ಇದ್ರೊಳಗಡೆ ನಾವು ಹೋಗ್ತಾ ಇದೀವಿ. ಏನೋ ದೇವಸ್ಥಾನಕ್ಕೂ ಒಂದು ಇದಿದೆ, ಹೀಗೆ ನಡಿಬೇಕು ಹೀಗೆ ನಡಿಬೇಕು ಅಂತ. ಅಷ್ಟು ಬಿಟ್ಟು ನಾವು ಆ ದಾರಿ ಬಿಟ್ಟು ಬೇರೆ ಹೋಗಲ್ಲ. ಈ ಡೆವಲಪ್ಮೆಂಟು ಅದು ಅಲ್ಲಿ ಹೊಡೆದು ಇಲ್ಲಿ ಹೊಡೆದು ಅದಕ್ಕೆ ನಾವು ಅಷ್ಟ ಅದು it's A speculation. ನೀವು ಕೇಳ್ತಿರೋ ಪ್ರಶ್ನೆ ಅದು. ನಮ್ಮ ಬೆಟ್ಟ ಉಳಿಸ್ಕೊಳ್ಳೋದು ನಮ್ಮ ಮುಖ್ಯ ಉದ್ದೇಶ. ಬೆಟ್ಟ ಅಂದರೆ ಬೆಟ್ಟನ ಬೆಟ್ಟ ಹಾಗೆ ಉಳಿಸ್ಕೋಬೇಕು. ಈಗ ಎಲ್ಲ ನೀವು ನೋಡ್ತಾ ಇದ್ದೀರಾ ವಯನಾಡಲ್ಲಿ ಏನಾಗ್ತಿದೆ, ಕೊಡಗಲ್ಲಿ ಏನಾಗ್ತಿದೆ ಅಂತ. ಆ ದಾರಿ ನಾವು ಹಿಡಿದೇ ಇದ್ರೆ ಸಾಕಷ್ಟೆ.
ಯಾಕಂದ್ರೆ ಸರ್ವೆ ನಂಬರ್ ಫೋರ್ ತಾಯಿಗೆ ಸರ್ಕಾರಿ ಖರಾಬು ಅಂತಿತ್ತು ಅಂತೇಳಿ ಅದು ನಿಮ್ಮ ಖಾಸಗಿ ಇದ್ರು ಆ ವಿಚಾರವೂ ಅದೇ ತರ ಡೈವರ್ಟ್ ಆಯ್ತು ಅಂತೇಳಿ ಆ ವಿಚಾರ ಕೇಳ್ತಾರಂತ.
ಇಲ್ಲ, ಸರ್ಕಾರಿ ಖರಾಬ್ ಅಂತ ಸರ್ಕಾರಿ ಖರಾಬ್ ಅಂತ ಅವರು ಮಾಡೋಕ್ಕೆ ಸಾಧ್ಯ ಇಲ್ಲ. ಸರ್ಕಾರಿ ಖರಾಬ್ ಅಂತ ಅವರು ಯಾವುದಕ್ಕೆ ಬೇಕಾದ್ರೂ ಬರ್ಕೋಬೋದು. ನಮ್ಮ ಹತ್ರ ಒಂದು ಹಳೇ ಹಳೇದು ಏನದು ಮ್ಯಾಪಲ್ಲ, ಕೈ ಬರಹದ್ದು ಇದು ಇದೆ. ಅದರೊಳಗಡೆ ಬರೀ ಖರಾಬ್ ಅಂತಿದೆ ಏನೋ, ಸರ್ಕಾರಿ ಖರಾಬ್ ಅಂತಿಲ್ಲ, ಬಿ ಖರಾಬ್ ಆನೂ ಇಲ್ಲ ಬಾನೂ ಇಲ್ಲ, ಆ ಖರಾಬ್ ಅಂತನೂ ಇಲ್ಲ ಬಾ ಖರಾಬ್ ಅಂತನೂ ಇಲ್ಲ, ಬರೀ ಖರಾಬ್ ಅಂತಿದೆ. ಅದು ಇನ್ನೊಂದು ಏನಾಯಿತು ಅಂತಂದರೆ ನಿಮ್ಗಳಿಗೆ ಇನ್ನೊಂದು ಕನ್ಫ್ಯೂಷನ್ನು ಕ್ಲಿಯರ್ ಮಾಡಿಕೊಡ್ತೀನಿ. ಐವತ್ತನೇ ಇಸ್ವಿಲಿ ವೆದರ್ it ಸರ್ಕಾರಿ ಖರಾಬ್, ಅದು ಸರ್ಕಾರಿ ಖರಾಬ್ ಅಂತ ಬೇಕಾದ್ರೂ ಇರಲಿ, ಸರ್ಕಾರಕ್ಕೆ ಸೇರಿದ್ದು ಅಂತ ಬೇಕಾದ್ರೂ ಇರಲಿ, ಏನು ಬೇಕಾದ್ರೂ ಇರಲಿ, ಐವತ್ತನೇ ಇಸ್ವಿಲಿ ಅದು list of properties recognise central government plus ಅದ್ರ ಜೊತೆಗೆ ಇಲ್ಲಿ ಸ್ಟೇಟ್ ಗೌರ್ಮೆಂಟ್, ಅವತ್ತಿನ ದಿನ mysuru ಗೌರ್ಮೆಂಟ್ ಚೀಫ್ ಸೆಕ್ರೆಟರಿ ಕೂಡ ಆಸ್ ಎ ಸಿಗ್ನಿಟ್ರಿ. ಸೊ ಇಲ್ಲಿ ಯಾರಿಗೂ ಅದನ್ನ ಮರೆಮಾಚಿ ಮಾಡಿರೋ ಅಂಥದ್ದಂತೂ ಇಲ್ಲವೇ ಇಲ್ಲ. C chief secretary is a signatory to the private property list. ಅದರಿಂದ ಐವತ್ತನೇ ಇಸ್ವಿಲಿ ಕ್ರಿಸ್ಟಲೈಸ್ ಆಗುತ್ತೆ, ಯಾವುದು ಸರ್ಕಾರಕ್ಕೆ ಇವ್ರು ಬಿಟ್ಕೊಟ್ಬಿಟ್ಟಿದ್ದಾರೆ ಅದನ್ನ ಯಾವುದು ನಾವು ಕ್ಲೇಮ್ ಮಾಡ್ತಾ ಇಲ್ಲ. ಈಗ ಬೇಕಾದಷ್ಟು K S I D C ಫ್ಯಾಕ್ಟ್ರಿಗಳೆಲ್ಲ ಬಿಟ್ಕೊಟ್ರು, ಅದನ್ನ ಯಾವಾಗ ನಾವು ಇವತ್ತೇನಾದ್ರು ಕ್ಲೇಮ್ ಮಾಡಿದೀವ? ಇಲ್ಲ. ಲಿಸ್ಟಲ್ಲಿ ಏನಿದೆ ಅವತ್ತಿನ ದಿನ ಲಿಸ್ಟಲ್ಲಿ ಪ್ರೈವೇಟ್ ಪ್ರಾಪರ್ಟಿ ಅಂತ ಏನಾಯ್ತು ಅದು ಅದು ಅದನ್ನ ಮಾತ್ರ ನಾವು ಇಟ್ಕೊಂಡಿರೋದು. ಇವ್ರು ಸರ್ಕಾರಕ್ಕೆ ಕೊಟ್ಟಿರೋದು ಯಾವುದು ನಾವು ಕೇಳ್ತಾ ಇಲ್ಲ.
ಪ್ರಶ್ನೆ ಅದೇ ಮೇಡಮ್, ನಾನು ಹೇಳೋದಿಲ್ಲ. ಈಗ ಇದೊಂದು ಗೌರವಧನಗಳು ನಿಂತೋದಂತ ಸಂದರ್ಭದಲ್ಲಿ ಅರಮನೆ ಮನೆಯನ್ನು ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ. ಅದರ ಆಧಾರದ ಮೇಲೆ ಪ್ಯಾಲೇಸ್ ರೆಗ್ಯುಲೇಷನ್ ಆಕ್ಟ್ ಮತ್ತೆ ಚಾಮುಂಡಿ ಬೆಟ್ಟವನ್ನು ವಶಕ್ಕೆ ತಗೊಳ್ಳೋದು ಇದೆಲ್ಲ ಆಗ್ತಾ ಇದೆ ಅಂತೇಳಿ.
ಆವಾಗ ಬರ್ದಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಅದು ನಾನೀಗ ಅದನ್ನ ಅದನ್ನ ಹೇಳಿದ್ರೆ it will be in bad taste. ಅವಾಗ ನಾನು ಇಷ್ಟೇ ಹೇಳ್ತೀನಿ, ಅವಾಗ ಸರ್ಕಾರ ಯಾವುದಿತ್ತು, ಯಾತಕ್ಕೆ ಹಾಗಾಯ್ತು ಅಂತ ನೀವು ಯೋಚನೆ ಮಾಡ್ಕೊಂಡ್ರೆ ನಿಮಗೆ ಅದಕ್ಕೆ ಉತ್ತರ ಸಿಗತ್ತೆ. ಇವತ್ತಿನ ದಿನ ಅದನ್ನ ಮಾತಾಡೋದು ಬೇಡ.
ಈಗ ಮೇಡಮ್, ಪ್ರಾಧಿಕಾರ ರಚನೆ ಪ್ರಾಧಿಕಾರ ರಚನೆ ಮೇಡಮ್.
ಸೊ ಅದು ಏನಾಗುತ್ತೆ ಅಂದರೆ, ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಅದು ಎರಡೆರಡು ವರ್ಷ ಐದೈದು ವರ್ಷಕ್ಕೆ ಅಲ್ಲಿ ಗೌರ್ಮೆಂಟ್ ಚೇದ ಚೇಂಜ್ ಆದಂಗೆ, ಆ ಗೌರ್ಮೆಂಟಲ್ಲಿ ಯಾರು ಗೌರ್ಮೆಂಟ್ ಹೆಡ್ ಮಾಡ್ತಾರೆ ಅವರು ಚೇಂಜ್ ಆದಂಗೆ ಸರ್ಕಮ್ಸ್ಟಾನ್ಸಸ್ಸು ಚೇಂಜ್ ಆಗ್ತಾ ಇರುತ್ತೆ. ಇದೆಲ್ಲ ನೀವು ಸ್ವಲ್ಪ ಹಿಂದಕ್ಕೆ ಹೋದರೆ, ನಾನೇನು ಹೇಳಲ್ಲ, ಸ್ವಲ್ಪ ಹಿಂದಕ್ಕೆ ಹೋದರೆ ಈಗಿನ ವಿಚಾರ ಅಲ್ಲ, ಮೊದಲನೇ ಗೌರ್ಮೆಂಟ್ ಬಂದಾಗಿಂದ ಇಲ್ಲಿ ತನಕನೂ ಒಂದಲ್ಲ ಒಂದು ತೊಂದರೆ, ಯಾವ್ದಾದ್ರು ಒಂದು ರೀತಿಲಿ ತೊಂದರೆ ಇದ್ದೇ ಇದೆ. ಅದನ್ನ ನಾವು ಹೈಲೈಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಅದು ಏನು ಹೆಂಗೆ ತೂಗಿಸ್ಕೊಂಡು ಹೋಗ್ಬೇಕೋ ಮಾಡ್ತೀವಿ. ಬಟ್ ಅದು ಬರ್ಕೊಟ್ಟಿರೋದಕ್ಕೆ ಕೂಡ ಕಾರಣ ಇದೆ. ಆ ಕಾರಣನ ಇವತ್ತು ಇಲ್ಲಿ if I say that ಕಾರಣ ಇವತ್ತಿಲ್ಲಿ ನಾನು ಹೇಳಿದ್ರೆ it will be in bad taste. ಅದಕ್ಕೆ ಅದನ್ನ ಹಿಂದೆ ಹೋಗಿ ಆ ಕೇಸು ಆಗಿದೆ, ನಾವು ಕೇಸು ಗೆದ್ದಿದ್ದೀವಿ.